ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು Rajashekhar Gubbi. ನಾವು ಬಹಳಷ್ಟು ಸಲ ನಾಣ್ಣುಡಿಗಳನ್ನು, ಗಾದೆ ಮಾತುಗಳನ್ನು ಕೇಳಿರ್ತೇವೆ. ಆ ಎಲ್ಲ ಸಂದರ್ಭಗಳಲ್ಲಿಯೂ ಪ್ರಾಣಿಗಳನ್ನು ದೃಷ್ಟಾಂತವಾಗಿ ತಗೊಂಡಿರುತ್ತಾರೆ. ಆ ಹಾಗೆ ತಗೊಂಡಂತಹ ಪ್ರಾಣಿಗಳಲ್ಲಿ ಬೆಕ್ಕು ಅಪಶಕುನ, ನರಿ ಶುಭ ಶಕುನ ಅನ್ನುವಂಥದ್ದನ್ನು ನಾವು ಕೇಳಿರ್ತೇವೆ. ಇದರ ಬಗ್ಗೆ ತೇಜಸ್ವಿ ಅವರು ತಮ್ಮ ಪರಿಸರದ ಕಥೆ ಅನ್ನುವಂಥ ಪುಸ್ತಕದಲ್ಲಿ ಏನು ಹೇಳಿದ್ದಾರೆ ನೋಡೋಣ. ಕೆಲವು ಬಾರಿ ಯಾವುದೇ ಕಥೆ ದೃಷ್ಟಾಂತಗಳ ಹಿನ್ನೆಲೆ ಇಲ್ಲದಿದ್ದರೂ ಕೆಲವು ಪ್ರಾಣಿಗಳ ನಡವಳಿಕೆ, ಜೀವನ ಕ್ರಮಗಳ ದೆಸೆಯಿಂದ ಅವುಗಳ ಬಗ್ಗೆ ದುರಭಿಪ್ರಾಯ ಉಂಟಾಗುವುದನ್ನು ನಾವು ನೋಡಬಹುದು. ಗೂಬೆ ಮತ್ತು ಉಡಗಳು ಸಾಧಾರಣವಾಗಿ ಪಾಳು ದೇಗುಲಗಳಲ್ಲಿ, ಹಾಳು ಬಿದ್ದ ಕೋಟೆಗಳಲ್ಲಿ ವಾಸ ಮಾಡುತ್ತವೆ. ಈ ಪ್ರಾಣಿಗಳು ರಾತ್ರಿ ಆಹಾರಾನ್ವೇಷಣೆ ಮಾಡುವ ನಿಶಾಚರ ಜೀವಿಗಳು. ಬಿಸಿ ರಕ್ತದ ಪ್ರಾಣಿಗಳಿಂದ ಹೊರಹೊಮ್ಮುವ ಇನ್ಫ್ರಾರೆಡ್ ವಿಕಿರಣವನ್ನು ಇವುಗಳು ಕಣ್ಣು ಇವುಗಳ ಕಣ್ಣುಗಳು ಗ್ರಹಿಸುವಷ್ಟು ಸೂಕ್ಷ್ಮವಾಗಿವೆ. ಆದ್ದರಿಂದ ಇವು ರಾತ್ರಿ ಹೊತ್ತು ಚೆನ್ನಾಗಿ ನೋಡಬಲ್ಲವು ಮತ್ತು ಬೇಟೆಯಾಡಬಲ್ಲವು. ರಾತ್ರಿ ಎಲ್ಲ ಎಚ್ಚರಿದ್ದು ಹೊಟ್ಟೆಪಾಡು ನೋಡಬೇಕಾಗಿರುವ ಇವು ಬೆಳಿಗ್ಗೆ ಎಲ್ಲಾದರೂ ಏಕಾಂತದಲ್ಲಿ ಕುಳಿತು ನಿದ್ದೆ ಮಾಡುತ್ತವೆ. ಗಲಾಟೆ ಗಡಿಬಿಡಿಗಳಿಲ್ಲದ ಏಕಾಂತ ಸ್ಥಳಗಳೆಂದರೆ ಹಾಳು ದೇಗುಲಗಳು, ಬೀಳು ಬಿದ್ದ ಕಟ್ಟಡಗಳೇ. ಆದ್ದರಿಂದಲೇ ಬಾವಲಿಗಳು, ಗೂಬೆಗಳು, ಉಡಗಳು ಸಾಧಾರಣವಾಗಿ ಅಲ್ಲಿ ಹೋಗಿ ಸೇರಿಕೊಳ್ಳುತ್ತವೆ. ಈ ಪ್ರಾಣಿಗಳ ಈ ಅಭ್ಯಾಸದಿಂದ ಜನರ ಮನಸ್ಸಿನಲ್ಲಿ ಇವು ಪಾಳಿಗೂ ನಾಶಕ್ಕೂ ಸಂಕೇತಗಳಾಗಿವೆ. ಇವೇನಾದರೂ ಜನವಸತಿ ಇರುವಲ್ಲಿಗೆ ಬಂದರೆ ದೊಡ್ಡ ಅಪಶಕುನಗಳೆಂದು ಬಗೆಯುತ್ತಾರೆ. ನಮ್ಮ ಮನೆ ಮತ್ತು ಊರುಗಳು ಮುಂದೆ ನಾಶವಾಗಿ ಹಾಳು ಬೀಳುವುದನ್ನು ಸೂಚಿಸಲು ಇವು ಇಲ್ಲಿಗೆ ಬಂದಿವೆ ಎಂದೇ ತಿಳಿಯುತ್ತಾರೆ. ವಾಸ್ತವವಾಗಿ ಹಾಳು ಬಿದ್ದ ಮೇಲೆ ಈ ಪ್ರಾಣಿಗಳು ಆ ಕಟ್ಟಡಗಳಿಗೆ ಹೋಗಿ ಸೇರಿಕೊಂಡಿದ್ದೇ ಹೊರತು ಅವು ಹೋಗಿದ್ದರಿಂದ ಯಾವ ದೇವಾಲಯವಾಗಲಿ ಕೋಟೆಯಾಗಲಿ ಹಾಳು ಬೀಳಲಿಲ್ಲ. ನನಗಂತೂ ಈ ಶಕುನಗಳಲ್ಲಿ ನಂಬಿಕೆ ಇಲ್ಲೆಂದು ಪ್ರತ್ಯೇಕವಾಗಿ ಸ್ಪಷ್ಟಪಡಿಸುವ ಅವಶ್ಯಕತೆ ಏನಿಲ್ಲ. ಏಕೆಂದರೆ ಪ್ರಾಣಿಗಳಿಗೂ ಗಿಡಮರಗಳಿಗೂ ಮನುಷ್ಯನ ಮೇಲೆ ದ್ವೇಷವೂ ಇಲ್ಲ, ಪ್ರೀತಿಯೂ ಇಲ್ಲವೆನ್ನುವುದು ವೈಜ್ಞಾನಿಕ ಸತ್ಯ. ಆದರೂ ಈ ರೀತಿಯ ಕುರುಡು ನಂಬಿಕೆಗಳು ನೆಗಡಿ ಕೆಮ್ಮುಗಳ ರೀತಿಯ ಅಂಟು ಜಾಡ್ಯ ಇದ್ದ ಹಾಗೆ. ನಾನು ಮೊದಲೆಲ್ಲ ಬೆಕ್ಕು ಕಾಣಲಿ ಗೂಬೆ ಕೂಗಲಿ ಅದನ್ನು ವಿಶೇಷವಾಗಿ ಗಮನಿಸುತ್ತಲೂ ಇರಲಿಲ್ಲ. ಆದರೆ ಬೆಕ್ಕು ಅಡ್ಡ ಹೋದರೆ ಸಾಕು, ಅಯ್ಯಯ್ಯೋ ಎಂಥ ಕೆಲಸ ಆಯಿತು ಎಂದು ಅಕ್ಕಪಕ್ಕದವರು ತಲೆ ಚಚ್ಚಿಕೊಳ್ಳುವುದನ್ನು ನೋಡಿ ಚಚ್ಚಿಕೊಳ್ಳುವುದನ್ನು ನೋಡಿ ನೋಡಿ ಈಗ ಅಕಸ್ಮಾತ್ ನನಗೆ ಬೆಕ್ಕು ಅಡ್ಡ ಹೋದರೆ ಒಂದು ಕ್ಷಣವಾದರೂ ಥತ್ ಎನಿಸಿಯೇ ಬಿಡುತ್ತದೆ. ಇದಕ್ಕೆ ಯಾವ ಪ್ರಾ ಯಾವ ಪ್ರಾಮುಖ್ಯತೆಯೂ ಇಲ್ಲವೆಂದು ಅದನ್ನು ಉಪೇಕ್ಷಿಸಿ ನನ್ನ ಪಾಡಿಗೆ ನಾನು ಹೋಗುತ್ತೇನಾದರೂ ಇದರ ಪರಿವೇ ಇಲ್ಲದಿದ್ದ ನನಗೆ ಒಂದು ಕ್ಷಣ ಥತ್ ಎನಿಸುವಂತೆ ಮಾಡಿರುವುದು ಕುರುಡು ನಂಬಿಕೆಗಳು ಎಂಥ ಸಾಂಕ್ರಾಮಿಕ ಜಾಡ್ಯಗಳೆನ್ನುವುದನ್ನು ತೋರಿಸುತ್ತದೆ. ನನಗೇ ಹೀಗಾದರೆ ಇನ್ನು ನಿರಕ್ಷಕ ಕುಕ್ಷಿಯಾದ ಪ್ಯಾರ ಓತಿಕ್ಯಾತದ ಮೇಲೆ ದ್ವೇಷ ಸಾಧನೆ ಮಾಡಿದ್ದಲ್ಲಿ ಆಶ್ಚರ್ಯವೇನಿಲ್ಲ. ನಮ್ಮದು ಹಿಂದೂ ಕುರುಡು ನಂಬಿಕೆ, ಆದರೆ ಅವನದ್ದು ಮುಸ್ಲಿಂ ಕುರುಡು ನಂಬಿಕೆ ಅಷ್ಟೇ. Thank you. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.